ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ವತಿಯಿಂದ ನಟ ಕಮಲ್ ಹಾಸನ್ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ. ನಗರದ ತಾಲೂಕು ಕಚೇರಿಯಲ್ಲಿ ರಕ್ಷಣಾ ವೇದಿಕೆಯ ಹಲವಾರು ಕನ್ನಡ ಮನಸ್ಸುಗಳು ಮನವಿ ಸಲ್ಲಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಸುನಿಲ್ ಅಣ್ಣನವರಿಗೆ, ರಾಜ್ಯ ಸಂಚಾಲಕರಾದ ಅಶೋಕನವರಿಗೆ.
ನಟ ಕಮಲ್ ಹಾಸನ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ನಟ ಕಮಲ್ ಹಾಸನ್ಗೆ ಇನ್ನು ಮುಂದೆ ಕನ್ನಡದಲ್ಲಿ ಯಾವುದೇ ರೀತಿಯ ಅವಕಾಶವನ್ನ ಕೊಡಬಾರದು ಹಾಗೂ ಕರ್ನಾಟಕದ ಯಾವ ಭಾಗದಲ್ಲೂ ಅವರ ಥಗ್ ಲೈಫ್ ಚಿತ್ರಕ್ಕೆ ಪ್ರಚಾರ ಮತ್ತು ಪ್ರಸಾರ ಮಾಡಲು ಅನುಮತಿ ನೀಡಬಾರದು ಎಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಮನವಿಯನ್ನ ನೀಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕರಾದ ಅಶೋಕ್, ಜಿಲ್ಲಾಧ್ಯಕ್ಷರಾದ ಮಾರುತಿ, ಉಪಾಧ್ಯಕ್ಷರಾದ ಜಯಣ್ಣ, ಸಹ ಕಾರ್ಯದರ್ಶಿಯಾದ ಶ್ರೀನಿವಾಸ್, ವಿದ್ಯಾರ್ಥಿ ಘಟಕ ಆದಿತ್ಯ ಹಾಗೂ ದೊಡ್ಡೊಳ್ಳಾರ್ತಿಯ ಉಪಾಧ್ಯಕ್ಷರಾದ ಸುನಿಲ್, ಚಳ್ಳಕೆರೆ ನಗರ ಘಟಕದ ಪದಾಧಿಕಾರಿಗಳಾದ ಶ್ರೀನಿವಾಸುಲು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಅಲ್ಲಾದ ಅದಾಗಿ ಮತ್ತೆ ಕರ್ನಾಟಕದಲ್ಲೂ ಸಹ ಹೆಚ್ಚಿನದಾಗಿ ಅವರಿಗೆ ಒಲವನ್ನು ತೋರಿಸಿ ಅವರ ಏನೇ ಯಾವುದೇ ಒಂದು ಫಿಲಮ್ ಬಂದರೆ ಸಮೇತ ಅದನ್ನು ಹೆಚ್ಚಿನದಾಗಿ ನೋಡಿ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಾರೆ. ಅಂತ ಇಂಥ ಒಂದು ನಿಟ್ಟಿನಲ್ಲಿ ಕನ್ನಡಿಗರಿಗೆ ಈ ಥರ ಹೇಳಿ ಈ ಥರ ಒಂದು ಹೇಳಿಕೆಯನ್ನು ಕೊಟ್ಟು ನಮಗೆ ತುಂಬ ಅವಮಾನ ಮಾಡಿದ್ದಾರೆ. ಇದೇ ಒಂದು ಅವಮಾನ, ಇದೇ ಥರ ಹೇಳಿಕೆಗಳು ಮುಂದುವರೆದಿದೆ ಅಂತಂದರೆ ಅವರನ್ನ ಈ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಏನಿದೆಯೋ ಅವರನ್ನ ಈ ಯಾವುದೇ ರೀತಿಯ ಅವಕಾಶ ಕೊಡದಂಗೆ ಅವರಿಗೆ ಮುಂದಿನ ದಿನಗಳಲ್ಲಿ ಅವರನ್ನ ಈ ಒಂದು ಚಿತ್ರದ ಚಿತ್ರಮಂಡಳಿಯಿಂದ ಬಹಿಷ್ಕಾರ ಹಾಕಿ ಅವರಿಗೆ ಯಾವುದೇ ರೀತಿ ಅವಕಾಶನ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಮಾನ್ಯ ಉಪ ತಹಸೀಲ್ದಾರರಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಇವ ಅವರ ಮುಖಾಂತರ ಅದನ್ನ ಆದಷ್ಟು ಬೇಗ ನಮಗೆ ಕಾರ್ಯರೂಪಕ್ಕೆ ತಂದು ಅವರಿಗೆ ಅವರ ವಿರುದ್ಧ ಒಂದು ಶಿಸ್ತು ಕ್ರಮವನ್ನು ತಗೋಬೇಕು, ಕನ್ನಡಿಗರಿಗೆ ಒಂದು ನ್ಯಾಯವನ್ನು ಒದಗಿಸಿ ಕೊಡಬೇಕಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ನಾವು ನಮ್ಮೆಲ್ಲರ ಬಂಧು ಮಿತ್ರರ ಪ- ಮುಖಾಂತರ ನಾವು ಅವರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಆದಷ್ಟು ಬೇಗ ನಮಗೆ ಇದಕ್ಕೊಂದು ಪರಿಹಾರ ಬೇಕೇ ಬೇಕು. ಇಲ್ಲ ಅಂತಂದ್ರೆ ಇದನ್ನೇನಾದ್ರೂ ಇವರು ಮುಂದುವರಿಸ್ದಂಗೆ ಸಾಧಾರಣ ಮಟ್ಟದಲ್ಲಿ ತಗೊಂತಂತಂದ್ರೆ ಕರ್ನ ಕನ್ನಡ ಕನ್ನಡದಲ್ಲಿರ್ತಕ್ಕಂಥ ಕರ್ನಾಟಕದ ಕನ್ನಡಿಗರು ಪ್ರತಿಯೊಬ್ಬರು ಶಾಂತ ಪ್ರಿಯರು. ಅವ್ರಿಗೇನಾದ್ರೂ ನಮ್ಮ ಶಾಂತಿಯನ್ನ ಅವರು ಉಪೇಕ್ಷೆ ಮಾಡಿದ್ರೆ ಮುಂದಿನ ದಿನಮಟ್ಟದಲ್ಲಿ ತುಂಬಾ ಉಗ್ರ ಹೋರಾಟ ಆಗುತ್ತೆ. ಇದೇ ತರದ ಸಂಘಟನೆಗಳು ಎಚ್ಚೆತ್ಕೊಳ್ತವೆ. ಎಚ್ಚೆತ್ಕೊಂಡಾಗ ಅವರು ಯಾವುದೇ ಒಂದು ರೀತಿ ಮುಂದುವರಿಯೋದಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಒಂದು ಮ- ವೇದಿಕೆ ಮುಖಾಂತರ ಅವರಿಗೆ ಸವಿನಯ ಮನವಿ ಮಾಡ್ಕೊಂತ ಇದೀವಿ. ಇನ್ ಮುಂದೆ ಅವರು ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಕನ್ನಡದ ಬಗ್ಗೆ ಮೈ ಮೇಲೆ ಎಚ್ಚರ ಇಟ್ಕೊಂಡು ಮಾತಾಡಬೇಕು. ಇಲ್ಲ ಅಂತಂದ್ರೆ ಅವರಿಗೆ ಶಿಸ್ತು ಕ್ರಮ ತಗೊಂಡು ಕಾನೂನು ಮುಖಾಂತರ ಅವ್ರಿಗೆ ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ಹೇಳ್ಕೊಂತ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.